ರಾಜಧಾನಿಯಲ್ಲಿ ದೆಹಲಿಯ ಕೆಂಪುಕೋಟೆಯ ಪಕ್ಕದಲ್ಲಿ ಒಂದು ಬೀದಿಯಲ್ಲಿ ಕಾಕ್ ಲಾಸ್ ಆಗಿದೆ ಅನ್ನುವಂಥ ಮಾಹಿತಿ ಮಾಧ್ಯಮಗಳಿಗೆ ಅದರಲ್ಲಿ ಎಂಟು ಜನ ಸಾವನ್ನಪ್ಪಿದ್ದಾರೆ ಉಳಿದಂತೆ ಇನ್ನೂ ನಿಖರವಾಗಿ ಎಂಟಕ್ಕಿಂತ ಹೆಚ್ಚು ಸಾವಾಗಿದೆ ಅನ್ನುವಂಥ ಮಾಧ್ಯಮಗಳ ಸುದ್ದಿಯಲ್ಲಿ ಇದೆ ಈಗ ಎಂಟು ಜನ ಖಚಿತ ಸಾವಾಗಿದೆ ಅನ್ನುವಂಥದ್ದು ಇದೆ ಮತ್ತು ಗಾಯಾಳುಗಳು ಕೂಡ ಸಾಕಷ್ಟು ಜನ ಇದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ ಹಾಗಾಗಿ ನಾವು ಇಲ್ಲಿ ನಮ್ಮ ಮುಖಂಡರು ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿದ್ವಿ ವಾಚನದ ಸುದ್ದಿಗಳನ್ನು ಈ ತಕ್ಷಣಕ್ಕೆ ನೋಡಿ ನಾವು ಇಂಥ ದುರ್ಘಟನೆ ಆಗಬಾರ್ದಾಗಿತ್ತು ಬಹುಶಃ ಇವತ್ತು ಇಂಥ ಒಂದು ದೊಡ್ಡ ದುರ್ಘಟನೆ ಆಗಿದೆ ಅದಕ್ಕೆಲ್ಲ ಏನೇನು ಕ್ರಮಗಳು ತಗೊಳ್ಬೇಕು ಹಾಗಾಗಿ ಪೊಲೀಸೆಲ್ಲ ಲಾಡ್ಜ್ಗಳಲ್ಲಿ ಇರ್ತಕ್ಕಂಥವ್ರನ್ನು ಯಾರ್ಯಾರಿದ್ದಾರೆ ಏನು ಅದರ ಸೂಕ್ತ ಬಂದೋಬಸ್ತ್ ಮಾಡುವಂಥದಕ್ಕೆ ಮತ್ತು ಎಲ್ಲ ಕಡೆ ಕೂಡ ಎಲ್ಲ ರಸ್ತೆಗಳಲ್ಲಿ ಕೂಡ ಬೈಡಿಕೇಡುಗಳಾಕ ಅಲ್ಲಿ ಸೂಕ್ತ ಬಂದೋಬಸ್ತು ಮತ್ತು ಈ ಆಸಾಮಿಗಳು ಯಾರಿದ್ದಾರೆ ಇಂಥವ್ರನ್ನೆಲ್ಲ ಬಂಧಿಸುವಂಥದ್ದಕ್ಕೆ ಏನು ನಾವು ಮಾಡ್ತಾ ಇದ್ದಾರೆ ಆದರೂ ಕೂಡ ಇಲ್ಲಿ ಈ ತಕ್ಷಣಕ್ಕೆ ನಾವು ಇಲ್ಲಿ ಸೇರಿರ್ತಕ್ಕಂಥ ಈ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂದಿದ್ದ ತಕ್ಷಣ ನಾವು ಇಲ್ಲೇ ಆ ಎಲ್ಲ ಯಾರು ಮೃತಪಟ್ಟಿದ್ದಾರೆ ಅವರ ವಿಚಾರವಾಗಿ ಅವರ ಕುಟುಂಬಕ್ಕೆ ಧೈರ್ಯ ಕೊಡಲಿ ಭಗವಂತ ಹೆಚ್ಚು ಧೈರ್ಯವನ್ನು ತುಂಬಲಿ ಆ ಕುಟುಂಬದಲ್ಲಿ ಇವತ್ತು ಶಕ್ತಿ ಬರಲಿ ನಾವೆಲ್ಲ ಎಲ್ಲರೂ ಕೂಡ ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ ಮತ್ತು ಇವತ್ತು ಆ ಘಟನೆಯಲ್ಲಿ ಯಾರ್ಯಾರು ಮೃತಪಟ್ಟಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹೇಳಿ ಇವತ್ತು ಒಂದು ನಿಮಿಷ ಇದೇ ಸ್ಥಳದಲ್ಲಿ ನಾವು ಮೌನಾಚರಣೆಯನ್ನು ಅಂತ ಹೇಳಿ